ಹೌದು.
D J J
Maruti Maruti M P C M P
वो शबीर के आ बेटा, कब से बुला रहा हूँ तुझे। शबीर के आ बे चुनाव के क्या कर रहा है बे? शौकर है इसमें इधर।
D J J
Maruti Maruti M P C M P.
ए चुनाव के निकल बेबा, तो ऊपर क्यों चढ़ा बेबा?
ಅಲ್ಲೋ ಮಗನ, ನಿಂಗೆ ಬ್ಯಾರೆ ಅರಿವೆ ಸಿಕ್ಕಿಲ್ಲ, ತಟ್ಟು ಹೊಲ್ಕೊಂಡ್ ಬಂದಿಲ್ಲ ಮಗನ.
ತಟ್ಟ ಅಂದಿ ನೀನು ನಮ್ಮ ತಟ್ಟು ತಿನ್ಸ ಬಿಡ್ತಾನ. ಹಾ, ಇಲ್ಲ ನಾವು ಸಿಂಗಪಾಂಗ್ ದೇಶ ನಾವು.
ಅಲ್ಲ ಮಗನ, ಯಾರು ಹೊಲ್ದಾರ ಇವನ? ಎಣ್ಯಾವ? ಓ, ಯಾಟ ಕೊಟ್ಟಪ್ಪ?
ನಾಲ್ಕೂವರೆ ಸಾವಿರ ರೂಪಾಯಿ.
ಅಲ್ಲ ಮಗನ, ಬೇಡಲ್ಲ, ಲಕ್ಷ್ಮಿ ಒಂದ್ ಸಟ್ ಹೊಲಸು.
ನಿನಗೊಂದು ಸಟ್ ಬೇಕನ? ಅಕ್ಕಿ ಒಂದು ಹೇಳಲ್ಲ, ಬಸ್ಸು ಸರ್ ಒಂದು ಹೇಳ್ಯಾರ.
ಹೌದಲ್ಲ, ಕೊಡ್ಸಿ ಬಿಡು, ಕೊಡ್ಸಿ ಬಿಡು. ಹೊಲ್ಬಿಡು. ಹಾಡ ಏನೋ ಭಾಳ ಚಂದ ಹಾಡ್ತಿ ಅಂತಲ್ಲ?
ಬೈಲ್ ಆಡ್ತಾರೆ ಸರ್, ಬೈಲೆ ಬೈಲೆ.
ಹಾ, ಬಾಯಿಲೆ ಹಾಡ್ತಿ.
ಹೌದ್ರಿ.
ಮತ್ ಇವರೆಲ್ಲ ಎಲ್ಲಿಂದ ಹಾಡತ್ತಾರ?
ಅವರೆಲ್ಲ ಅಮ್ಮು ಅಮ್ಮು.
ಹೈ ಮೂಗಿಲಿ ನೀ ಬಾಯಿಲೆ ಹಾಡ್ತಿ.
ನಾ ನಾ ಬೈಲ್ ಆಡ್ತೀನಿ ಸರ್.
ಯಾವ್ಯಾವ ಹಾಡ್ತಿ?
ಸಿನಿಮಾ ಕಡೆ ಜನಪದ, ತೆಲುಗು, ಮರಾಠಿ ಯಾವ ಬೇಕಾದ ಕೇಳಿ ಸರ್ ಹಾಡ್ತಾರೆ.
ಹೌದು, ನೀನ ಸ್ವಂತ ಬರೆದು ಹಾಡಿದಿ, ಶಬಾಷ್.
ಮತ್ತು ನಾನು ಸ್ವಂತ ಬರ್ತಾ ಹಾಡಿನಿ. ಹಾಂ,
ಈಗ ಮೊದಲು ಒಂದು ಜಾನಪದ ಹಾಡು ನೋಡೋಣ.
ಜನಪದ
ಹಾ, ಹಾಡು ಹಾಡು, ಜಾನಪದ ಹಾಡು.
ಮುಷ್ಟು ಬೇಡ ನನಗೆ. ತೂ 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 ತುಪ್ಪ ಬೇಕು, ತುಪ್ಪ.
ಹ ಹ್ಮ್ ಹಾಡು ಹಾಡು, ಜಾನಪದ ಹಾಡು.
ಶಟಕಂಡಿ ಗೆಳತಿ ಲಲಬಾರಿ ನಾಡಕ್ಕೆ ಬರುವಲ್ಲಿ
ಹಾ, ಬಂಗಾರ ಮಾರಿ ಆ ಮಗಂದ ಮಾರಿ ನೋಡು, ಚುಮ್ಳಿ ಡಬ್ಬಿ ಆಗೈತಿ.
ಹಾಡೈತದು.
ಹಾ, ಬೇರೆ ಹಾಡು ಮಗನ.
ಬರದ ಕೈ ಬಳಿ ಅಳತಾವ,
ಹಾ, ಏನ ಏನ
ಕೈ ಬಳಿ ಅಳತಾವ.
ಕೈ ಬಳಿ ಎಳತಾವ, ಕಣ್ಣಿನ ಪಳ ಪಳ ನಗತಾವ ನಾವು.
ಹಾ, ಹಾಡೈತದು.
ಮಗನ ಪುನೀತ್ ರಾಜ್ಕುಮಾರ್ ಹಾಡ ಹಾಡ.
ಪುನೀತ್ ರಾಜ್ಕುಮಾರ್.
ಹಾ,
ತ್ರಾಸ ಆಕೈತಿ, ಜೀವಕ್ಕೆ ತ್ರಾಸ
ಹೋಗಲಿ ಊರ್ ಹೊರಗೆ ಜಾಗ ಖಾಲಿ ಐತ್ ಕೂತ್ ಬರೋಗು.
ಹಾಡು
ಏ ಮಗನ, ನೀನೇನೋ ಸ್ವಂತ ಬರ್ತಿ ಅದನ್ನಾರ ಹಾಡ.
ನಾನು ಸ್ವಲ್ಪ ಬರ್ದ
ಹಾ
ಇದ್ರ ಸರಕ್ ಬೇ.
ಹಾ ಹಾ ಹಾಡಪ್ಪ ಹಾಡು. ನೀನೇ ಸ್ವಂತ ಬರ್ದು ಹಾಡಿದಿ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಎಷ್ಟು ಓಡೈತಿ?
ಏ ನಾನು ಸ್ವಲ್ಪ ಬರ್ದ ಮಾಡೀನಿ ಸರ್. ಐವತ್ತು ಕೋಟಿ ಹೊಡಿತು,
ಫುಲ್ ವೈರಲ್ ಆಗೈತೆ ಹಂಗಾರೆ.
ವೈರಲ್ ಐತಿ.
ಅಲ್ಲ ಅಲ್ಲ, ಹಾಡು ನೋಡು ಹೆಂಗೈತೆ ಕೇಳ್ತನು.
ಮತ್ತು ನನ್ನ ಹಾಡು ಎಂಥದ್ದು ಕೇಳ್ಬೇಕು ನೀ, ಯಾವ ಜಾಗದಾಗ ಕೇಳ್ಬೇಕಂತ ಹೇಳು.
ಹ್ಞೂ, ಎಂತವ ಯಾವ ಜಾಗದಾಗ?
ಸಾಡಸ್ಕೋಬೋದು.
ಹ್ಞೂ ಆಯ್ತಪ್ಪ, ಕೇಳು. ಹಾಡಾರ ಹಾಡು ನೋಡೋಣ ಹೆಂಗೈತಿ, ಸಾಹಿತ್ಯ ಹೆಂಗೈತಿ, ನಿನ್ನ ಧ್ವನಿ ಹೆಂಗ ಬಂದೈತಿ. ಹಾಡು ಹಾಡು.
ಓ
ಹ್ಞೂ ಓಯ್, ಭಾಳ ಬಗ್ ಬೇಡ, ಎಂತ ಸರಿ ಇಲ್ಲ ಬಾ ಈ ಕಡೆ. ಓಯ್ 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 ಮಗನ, ಮೈಕ್ ಬಂದ್ ಮಾಡ್ಕೊಂಡು ಹಾಡ್ತಾರ ಮಗನ. ಓಯ್, ಎರಡೂ ಮೈಕ್ ಕರೆಕ್ಟ್ ಅದಾವ, ನೀನು ಹಾಡು ಕೇಳುವತ್ತಲ್ಲೋ ಮಗನ.
ನನ್ನ ಹಾಡು ಸೈಲೆಂಟ್ ಮ್ಯೂಸಿಕ್ ನಂದು.
ಏ ನಿಮ್ಮ ಅಪ್ಪ ಟ್ಯೂನಿಂಗ್ ಮಾಡಿದ್ದಾನ?
ನಿಮ್ಮ ಆಯಿ ಮಾಡ್ಯಾಳ.
ಅಲ್ಲ ಮಗನ, ಹೋಗ್ಬಿಡು. ಇನ್ನು ನಾಟಕ ಕತಿ ಬರ್ದಿ ಅಂತ ಎಸ್ ಕತಿ ಬರ್ದಿ?
ಮೂರು ಬರ್ದನ್ ಸರ್.
ಮೂರ.
ಹಾ ರೀ.
ಮೊದಲನೇ ನಾಟಕ ಹೆಸರು ಏನಿಟ್ಟಿ?
ಮೊದಲನೇ ನಾಟಕ ಸರ್ ನಿಗರ್ ನಿಂತ ಮುಗುಲಿ
ಹ್ಞೂ, ಹಾಂ. ಎರಡನೇ ನಾಟಕ ಹೆಸರ?
ಜ್ಯೋತಿ ಬಿದ್ದ ಹಾವು.
ಏ ಮಗನ, ಮುಂಗುಲ್ ನಿಗಿರ್ತೈತಿ, ಹಾ ಜೋತಾಡ್ತೈತಿ ಆ ಮಗನ.
ನಾಟಕ ನೀವೇ ಬರ್ದೋ ನಾ ಬರ್ದನೋ ಕೇಳೋದಷ್ಟೇ ಮಾಡ.
ನೀನಲ್ಲ ಹೋಗ್ಬಿಡಪ್ಪ. ಮೂರನೇ ನಾಟಕ ಹೆಸರೇನಿಟ್ಟಿ?
ಬ್ಯಾಡ ಬಿಡಿ ಸರ್, ಬೇಜಾರು ಹಾಕಿರಿ.
ಯಾಕ? ಏ ಕತಿ ಬರ್ದವ್ ನೀ, ನಾ ಯಾಕೆ ಬೇಜಾರಾಗ್ಲಿ?
ಗುರುಗಳು ಹಾಕಿರಿ ಬ್ಯಾಡ್ರಿ ಸರ.
ಇರ್ಲಿ ಹೇಳಪ್ಪ, ಮೂರನೇ ನಾಟಕ ಹೆಸರು ಏನು ಇಟ್ಟಿ?
ನೀ ಯಾರಿಗುಟ್ಟಿ,
ನಾ ನಮ್ಮ ಅಪ್ಪ ಹುಟ್ಟಿ.
ನೀ ಯಾರಿಗುಟ್ಟಿ,
ಏ ನಮ್ಮ ಅಪ್ಪ ಹುಟ್ಟೇನೋ?
ನೀ ಯಾರಿಗುಟ್ಟಿ?
ಏಯ್ ನಮ್ಮ ಅಪ್ಪ ಹುಟ್ಟೇನೋ?
ನಾವು ಮಿಂಡ್ರಿ ಹುಟ್ಟಿವೇನ? ನಾವು ನಮ್ಮ ಹುಟ್ಟಿವಿ, ಆದ್ರೂ ನೀ ಯಾರು ಹುಟ್ಟಿ?
ಇದಂಟಿ
ನಿನಗೊಂದಿರ್ಲಿಟ್ಟಿ.
ಅಲ್ಲ ಮಗನ. ಲಕ್ಷ್ಮೀ ಬೇಡಿ, ಆಗಲೇ ಲಕ್ಷ್ಮಿ ನಿನ್ನೊಂದು ಪ್ರಶ್ನೆ ಕೇಳ್ತಾನಂತ ಕೂತಾಳಕಿ. ಲಕ್ಷ್ಮಿ ಅವಗೊಂದು ಪ್ರಶ್ನೆ ಕೇಳ್ತಾನ ಅಂತಿದ್ದಿಲ್ಲ, ಕೇಳ್ಬಿಡೋದು.
ಹಲೋ, ಟ್ರೈನ್ ಬರುವಾಗ
ಯಪ್ಪ, ನೀ ಏನ ಅರ್ಜೆಂಟ್ದಾಗ ಹುಟ್ಟಿಯನ?
ಏ, ಇಲ್ಲ, ಅದಕ್ಕೆ ನೀನ್ ತಿಳಿಲ್ಲ ಅಂತ.
ಅರ್ಜೆಂಟ್ ತಗೋತಾಳ. ಅರ್ಜೆಂಟ್ ಇದ್ರೆ ಹೇಳು. ಮೀರಾ ಸೌಂಡ್ ಸಿಸ್ಟಮ್ ಸೊಸೈಟಿ ಏನದಾರ ಅವರು ಹತ್ತು ರೂಪಾಯಿದ ಗುಳಿಗೆ ತೊಂಬ.
ಇಲ್ಲ
ಯಾಕಂತ ಕೇಳಿ.
ವೀರಣ್ಣ, ನೀನ್ ಕರೆಕತ್ತ ನೋಡು ಬಾ ಅಲ್ಲಿ.
ಹಾ, ಯಾಕಂತ ಕೇಳಿ. ಆಕಿಗೆ ಅರ್ಜೆಂಟ್ ಐತತ್ತ.
ಹಾ, ಏ ಇಲ್ಲ, ಹೇಳಕತ್ತೀನಿ ನಿನಗೆ.
ಹಳದಿ ಗುಳಿಗೆ
ಹಾ, ಹೇಳ್ತೀನಿ ನೋಡಿ ಇಲ್ಲಿ. ಹಾ, ಟ್ರೈನ್ ಬರುವಾಗ
ಏ ಎಲ್ಲಿಂದ ಬರುತ್ತ?
ಎಲ್ಲಿಂದ
ಅದು ಎಲ್ಲಾರ ಬರುವತ್ತು ಆಕೆ ಪ್ರಶ್ನೆ ಉತ್ತರ ಕೊಡೋದು ಅಷ್ಟೇ ಕೆಲಸ ಮಗನ. ಆಕೆ ಪ್ರಶ್ನೆ ಕೇಳ್ತಾಳೆ, ಉತ್ತರ ಕೊಡು ನೋಡೋಣ.
ಹೌದಾ?
ಟ್ರೈನ್ ಬರುವಾಗ
ತಡಿ, ಯಾಕೆ ಬರುತ್ತ?
ಅದು ಯಾಕಾರ ಬರುವತ್ತು, ಎದಕಾರ ಬರುವತ್ತು, ನಿನಗೆ ಎದಕ್ಕೆ ಬೇಕು? ಪ್ರಶ್ನೆಗೆ ಉತ್ತರ ಕೊಡೋದು ಕೆಲಸ ಅಷ್ಟೇ ನಿಂದು.
ಟ್ರೈನ್ ಬರುವಾಗ
ಟೈಮಿಂಗ್ ಟೇಬಲ್ ಇಲ್ಲ ಅದಕ್ಕೆ.
ಏ ಎಲ್ಲಿ ಯಾವದಿಲ್ಲ ಆ ಮಗನ?
ಆಗ ಒಮ್ಮೆ ಏನಾರ ಬೋಕ್ ಕನಿಸಂದ್ರ ಮುಗಿತ್ ನಿನಗ.
ನೀ ಬಾಳ್ ಹಾರಾಡ್ರಿ.
ನಾನು ಬೋಕ್ ಹಚ್ಚು.
ನಾನು ಟ್ರೈನ್ ಬರುವಾಗ ಅಚ್ಚಿ ಕಿಚ್ಚಿ ಗೇಟ್ ಹಾಕಿರ್ತಾರಲ್ಲ, ಎದಕ್ಕ?
ಓ ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರೋ ಈಗಿನ ಪ್ರಶ್ನೆ.
ಹಾ, ನನ್ ಪ್ರಶ್ನೆ.
I am big fan Mia Khalifa, ನೀ ಸೈಡ್ ಸರಿಪ. ಅಭಿ ಪಿಕ್ಚರ್ ಬಾಕಿ ಹೈ.
ಹಾ ಹೇಳು.
ಹೈಟ್ ಕಮ್ ಫೈಟ್ ಜಾಸ್ತಿ ಮೇರಾ.
ಹಾ,
ಹಾ ಒಮ್ಮೆ ಪುರ್ರ ಅನಿಸ್ರೆ ಗೊತ್ತಾಕತ್ ನನಗ.
ನಾನೇನು ಪುರ್ ಅನಿಸ್ತೀನಿ ಆಮೇಲೆ.
ನೀ ಅನಿಸ್ರು ಅಂದ ನಾ ಅನಿಸ್ರು ಅಂದ ಬಾ ಹೊರಗು ಸಡ್ಡಿಗೆ.
ನೋಡ, ಹುಷಾರಿರ, ಮೊದ್ಲೇ ನನ್ ಕೆಣಕ್ ಬೇಡ ನೀನು. ಹಾ, ನೀ ಅನ್ಕೊಂಡಂಗ ನಾ ಅಲ್ಲ. ಹಾ
ಅನ್ಕಂದ್ರೆ ಆ ಕಡೆ ಕಾಲ್ ಕೆದರ್ತು ಅಷ್ಟ. ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾವ್ರ ನಿಂದು ಪ್ರಶ್ನೆ.
ಹೌದು.
ನಮ್ಮನೆ ಹೌದಿಲ್ಲ ಹಂಡೆ ಐತಿ ಸಮುಖಂದ್ರ.
ಹಾ, ಮುಂದಿನ ಹೇಳು.
ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರ ನಿಂದು ಪ್ರಶ್ನೆ.
ನನ್ನ ಪ್ರಶ್ನೆ.
ಎಲ್ಲಿ ಬಹುತ್ ಪುಪುಲ್ಯ ಇಲ್ಲಿ ಹಿಡ್ದಾಳ
ಯಾಕೋ ಏ ನಿಮ್ಮ ಬುಗ್ಲಿ,
ನಿನ್ನ ನಿಮ್ಮ ಅಪ್ಪನ ಹೌಸ್ರ ಹರ್ದಲ್ಲ ಸಮುಖಂದ್ರಲ್ಲ.
ನಿಮ್ಮಪ್ಪನ ಫ್ಲೋದಾಗ ಹೊಡೆದ ನಾನು.
ಏ ಡಾಕ್ಟರ್ ನನಗ ಬಾಡಿ ಕಾಲಿಟ್ಟು ತಗದ ನನಗ ಸಮುಖಂದ್ರ.
ಏ ಇಲ್ಲ, ನೀನು ಸಿಂಕಳಿಗೆ ಸಿಂಕೊಳಗ್ ಪಡಕನ ಉದುರು ಬಿದ್ದೀನಿ ಅದಕ್ಕ.
ನಾ ಹೊಡಿಬೇಕಾದ್ರೆ ಡಾಕ್ಟರ್ ಗಾಡಿ ಕಾಲಿಟ್ಟು ಹಚ್ಚಿಗೆ ತೆಗ್ದ ನಾವು. ಬಾ ಮುಂದೆ ಬಾ.
ಹಾ ಹೇಳು.
ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾವ್ರ ನಿಂದ ಪ್ರಶ್ನೆ.
ಹಾ, ನನ್ನ ಪ್ರಶ್ನೆ.
ಪುಸ್ತಕ ತಗೊಳ ಹೋತಂದ್ರ ಅವ ಏನ್ ಮಾಡಿಕೆ?
ಏಯ್ ಏಯ್ ಎಲ್ಲಿ ಅಪ್ಪ?
ಅದ್ರ ಊರಾಗ ಹೊಲ್ದಾಗ ಅಡಿಗೆ ಕೂಲಾಕ ಬಂದ್ರೆ ಏನ್ ಮಾಡೋರು?
ಓಹೋ, ಹೌದು.
ಹೆಣ್ಮಕ್ಳು ಸೇಫ್ ಆಗಿರೋರಪ್ಪ. ಪುಸ್ತಕ ತಗೊಳ ಹೋತಂದ್ರ ಬಂದ್ರಪ್ಪ. ಈಗ ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರು? ಹಳೆ ಪುಪ್ಪಲಿ ಹಳೆ ಪುಪ್ಪಲಿ
ಅಲ್ಲ ಪುಪಣ, ಅಲ್ಲ ಪುಪಣ.
ಬಾ ಶೆಡ್ಡಿ ಹೋಗ್ಲು ಪೂರ ಅನಿಸ್ತಲ್ಲ ಹಳೆ ಐತಿ.
ಏ ಹೋಗ್ಲಿ ಬಿಡು, ನಿನ್ನೊಂದು ಪ್ರಶ್ನೆ ಕೇಳ್ತಿ, ಕೇಳ, ಉತ್ತರ ಕೊಡಕ್ ನಾವಿಬ್ಬರು ರೆಡಿ ಇದು.
ನನ್ನ ಪ್ರಶ್ನೆ ಕೇಳ್ತಾರ. ಹಾ
ಪ್ರಶ್ನೆಗೆ ಉತ್ತರ ಕೊಡ್ತೀವಿ, ಕೇಳ.
ಅಕ್ಕಿ ಕಾಯಿ ಮೈ ಕೊಡು.
ಹ್ಮ್.
ಹಾ ಹೇಳು ಮುಗ್ಲಿ.
ಹೇ ಹಾ ಅಂತಂದ್ರ ತಡಿ ಅಂತಂದ್ರ
ಹಾ
ನಿಮಗೇನೋ ಉತ್ತರ ಗೊತ್ತಾಯಿದ್ರ ಎಸ್ ನೋಡುವ ಕ್ಷಮಿಸ್ರಿ, ದಯವಿಟ್ಟು ಉತ್ತರ ಹೇಳ್ಬ್ಯಾರಿ.
ಹಾ, ಯಾರು ಹೇಳ್ಬೇಡ್ರಿ.
ನಮ್ಮ ಅಕ್ಕಂಗ್ರು ಯಾರು ಹೇಳಕ್ ಹೋಗ್ಬೇಡ್ರಿ, ಗೊತ್ತಿದ್ರು ಸುಮ್ಮನೆ ಇದ್ಬಿಡ್ರಿ.
ಆಯ್ತು, ಓಕೆ.
ಹಾ ಹಾ ಹೇಳು.
ನಾವೇ ಹೊಟ್ಟೆ ಮೇಲೆ ಹೊಟ್ಟಿ ತೂತ್ ಒಂದು ಗೂಟ.
ಏಯ್ ಏಯ್ ಏ ಆ ಮಗನ ಅದ.
ಹೊಟ್ಟೆ ಮೇಲೆ ಹೊಟ್ಟಿ ತೂತ್ ಒಂದು ಗೂಟ ಬಾ.
ಏಯ್ ಬೇಡ.
ಹೊಟ್ಟೆ ಮೇಲೆ ಹೊಟ್ಟಿ ತೂತ್ ಒಂದು ಗೂಟ ಗೊತ್ತಿಲ್ಲ?
ಹಾ
ಬಿಸುಕಲ್ಲು ಕೆಳಗ ಮೇಲೆ ಇರ್ತತಿಲ್ಲ, ಅದ್ರ ತೂತ್ ಇರ್ತತಿಲ್ಲ, ಅದ್ರಾಗ ಯಾರ್ದು?
ಹೌದೌದು ಹೌದು. ಗೂಟ ಪರ್ಸಂದ
ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ.
ಇನ್ನೊಂದು ಪ್ರಶ್ನೆ, ನಿಮ್ಮಿಬ್ರು ಒಂದು ಪ್ರಶ್ನೆ ಕೇಳ್ತಾನ, ಇಬ್ರು ಉತ್ತರ ಹೇಳು.
ಹಾ ಕೇಳ ಕೇಳ. ಹಾ
ಯಾವ ಮನುಷ್ಯ ಒಂದ ಕಾಲ್ ಮೇಲೆ ನಿಂದಿರ್ತಾನ ಹೇಳು?
ಹಾ
ಯಾವಾಗ?
ಯಾವ ಮನುಷ್ಯ?
ಹಾ, ಯಾವಾಗ ನಿಂದಿರ್ತಾನು?
ಹಾ ಒಂದೇ ಕಾಲೇ ನಿಲ್ತಾನೆ. ಒಂಟಿಗಾಲೆ ಹೆಂಗೆ ಒಂಟಿಗಾಲೆ?
ಹಾ ಹಾ ಹಾ
ಅದ ಯೋಗ ಮಾಡುವಾಗ, ಯೋಗ ಯೋಗ ಮಾಡುವಾಗ.
ಯೋಗ ಮಾಡುವಾಗ ಈಗೇನೋ ಅಂದ್ರಪ್ಪ, ಏನೋ ತಪ್ಪು ಮಾಡಿದಾಗ ಅಂದ್ರೆ ಅಂದ್ರೆ ಗೋಡೆ ಜಿಗ್ದಿರ್ಬೇಕು, ತಪ್ಪು ಮಾಡಿ.
ಹಾ ಏನಂದ್ರು? ಏ ಮಗನ, ಯೋಗ ಮಾಡುವಾಗ ಒಂಟಿಗಾಲೆ ನಿಲ್ತಾರು.
ಹಾ, ಗೊತ್ತಿಲ್ಲ, ತಪ್ಪದು.
ಹಾ ಅಲ್ಲ ಹೆಂಗ?
ಚಡ್ಡಿ ಹಾಕೋ ಮುಂದೆ
ಅಲ್ಲ ಮಗನ, ಹೌದೌದು.
ಒಂದ ಕಾಲ್ ನಿಂದಿರ್ಬೇಕಿಲ್ಲ. ಹಾ
ಏನು ಮಗನ?
ನನ್ನ ಪ್ರಶ್ನೆ, ಅವಾಗ ಅವಾಗ ಹೇಳ್ತಿರ್ತೀಯಲ್ಲ ಭೋಕ್ ಅಂತ, ಹಂಗಂದ್ರೆ ಏನು?
ಹಾ ಹಾ ಹುಚ್ಚಿ ಎಬಡಿ ಹೋಗ್ಕಂದ್ರೆ ಗೊತ್ತಿಲ್ಲ.
ಏಯ್ ಬಿಟ್ರಿ ಹೇಳೋದು ಗೊತ್ತಿದ್ರ?
ಹೇಳಿ, ನಿನಗೆ ಏನಾರ ಹೋಗ್ಕಂತ ಉತ್ತರ ಬೇಕಂದ್ರ ಹನ್ನೊಂದು ಅಮಾಸಿ ನನಗೆ ಪಾಲಿಸು, ಹನ್ನೊಂದು ಅಮಾಸಿ ನನ್ಗೆ ಪಾಲಿಸು. ಹಾ, ಹನ್ನೊಂದನೇ ಅಮಾಸಿಗೆ ನನ್ನ ಕಡೆ ಬರ್ಬೇಕಾದ ಒಂದು ಒಂಕ ಬಾಳೆಹಣ್ಣು, ತೂತು ಬಿದ್ದು ಜಂಪರ್ ಪೀಸ, ರಾತ್ರಿ ಹನ್ನೆರಡು ಬಾ ಭೌಂಕ್ ಅನ್ನೋದು ಗೊತ್ತಾಕೈತಿ.
ಏ ಮಗನ ಹೋಗಲ ಬಿಡು ಮಗನ.
ಸರ, ಮೊನ್ನೆ ಸಿನಿಮಾ ನೋಡಕ್ ಹೋಗಿನಿ ಸರ್.
ಹಾ ಸಿನಿಮಾ ನೋಡಕ ಯಾವ್ಯಾವ ನೋಡಿದು?
ಹಾ ರೀ, ಭಾರಿ ಇತ್ತು ಸರ್.
ಯಾವ್ಯಾವ?
ಮೂರು ಸಿನಿಮಾ ನೋಡಿದೆ.
ಮೂರ?
ಹಾ ರೀ.
ಮೊದಲನೇ ಸಿನಿಮಾ ಯಾವುದು?
ಮೊದಲನೇ ಸಿನಿಮಾ ಸರ್ ಮಕ್ಕೊಂಡಾರ ಸಿಕ್ಕೊಂಡಾರ.
ಹಾ ಲೇ ಮಗನ, ಅದು ಹಿಂದಿ ಸಿನಿಮಾ ಲೇ, ಮುಕಂದರ್ ಕಾ ಸಿಕಂದರ್.
ಹೌದೇನು ಸರ್?
ಹಾ ಯಾವ್ದು?
ಇನ್ನೊಂದು ನೋಡಿದೆ, ಎರಡು ಕಾಲು ಗುಡ್ಡದ ಮೇಲೆ,
ಏ ಮಗನ, ಅದು ಎಡಕಲ ಗುಡ್ಡದ ಮೇಲೆ.
ಎರಡು ಕಾಲು ಗುಡ್ಡದ ಮೇಲೆ ಸರ್.
ಹಾ ಯಾವ್ದ?
ಇನ್ನೊಂದು ನೋಡಿದೆ, ಏ ಭಾರಿ ಇತ್ತು.
ಹೌದು, ಏನದು ಸಿನಿಮಾ ಹೆಸರು?
ಹಾ, ಬಗ್ಗಿ ನೋಡು ಭಗವಂತನ ಗುಡಿ.
ಏ ಮಗನ, ಯಾಕ ಭಗವಂತನ ಗುಡಿ ಹಿಂಗೆ ಶಟನ್ ನಿಂತು ನೋಡ್ರೆ ಕಾಣಂಗಿಲ್ಲ ಮಗನ ಅದು?
ನೀ ಇಲ್ಲೇ ತಪ್ಪನ ಬೀಳ್ತಿ ಮಾಸ್ತರ.
ಯಾಕ?
ಗರ್ಭಗುಡಿ ಒಳಗ ಒಳಗ ಹೋಗ್ಬೇಕಾದ್ರ ಬಗ್ಗಿ ಹೋಗ್ಯೋ ಶಟದ ಹೋಗ್ಯೋ?
ಹಾ ಹಾ ಏ ಗರ್ಭಗುಡಿ ಒಳಗೆ ಹೋಗ್ಬೇಕಂದ್ರೆ ಹಿಂಗೆ ಬಗ್ಗೆ ಹೋಗ್ಬೇಕಲ್ಲ.
ಹಾ, ಬಗ್ಗಿ ನೋಡು ಭಗವಂತನ ಗುಡಿ.
ಆ ಹಾ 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 ಎಂತೆಂಥ ಸಿನಿಮಾ ನೋಡಿದೆವು ಮಗನ, ಯಾವ ನಕ್ಷತ್ರ ಹುಟ್ಟಿಯೋ ಮಗನ.
ನಾ ಹುಟ್ಟದಾಗ ನಕ್ಷತ್ರ ಇದ್ದಿದ್ದಿಲ್ಲ, ಅಮಾಸಿತ್ತ
ಮತ್ತೇನಿತ್ತ ಅಲ್ಲ ಮಗನ.
ಸರ್.
ಹಾ ನಾನಾ ಇವರೆಲ್ಲ ಹಾಡತ್ತಾರ ಬಿಡೆ.
ನೀವು ಹಾಡ್ರಿ. ಹಾ, ಅವ್ರ ಹಾಡ ಕೇಳಿ ಕೇಳಿ ಬೇಸರ ಆಗೈತಿ, ನಿಮ್ಮ ಬಾಯಲ್ಲಿ ಕೇಳ್ಬೇಕು.
ಹ್ಮ್ ಹೌದನ?
ಹ್ಞೂ
ನಾ ಕನ್ನಡದ ಬಗ್ಗೆ ಹಾಡ್ತೀನಿ ಕೇಳ್ತಿ.
ಹಾ,
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ನಾವ್ಯಾಕೆ ಒಂದಾಗಿ ಬರ್ಬೇಕು? ಸಿಂಗಲ್ ಸಿಂಗಲ್ ಆಗಿ ಬರ್ತೀವಿ.
ಹ್ಮ್
ಮರ ಹುಡುಗರ್ನ ಸಿಂಗಲ್ ಸಿಂಗಲ್ ಆಗಿ ಬರ್ತೀವಿ.
ಹ್ಮ್
ಬೇರೆ ಬೇಡ ಪಿತೃ ಪಿಲ್ಲಿಕ್ಕೆ ನಿಮ್ಮ ಅವ್ನ ಬುರ್ಲಿ, ನಿಮ್ಮ ಅವನ್ ಕಳ್ಸ್ಕ. ಮಕ ನೋಡ, ಮಕ ಹಳಸಿದ ಉಪ್ಪಿಟ್ಟಾಗೈತೆ. ಮಕ ಕಣ್ಣು ಕಿಸಿ ಬೇಡ, ಕಣ್ಣು ತೆಗಿ ತಗದಿ ಗೊಟ್ಟೆ ಗೊಟ್ಟೆ ಅಡಿನ ಆಗ ಹಲ್ಲಿ ಹಲ್ಲಿ ತೆಗಿತಲ್ಲ, ಹಲ್ಲಾಗ ನಂದು ಬಳ್ಳ ಹಾಕ್ಲಿ.
ಆ ಮಗನ ಹೋಗ್ಬಿಡ, ಬೇರೆ ಹಾಡ್ತೀನಿ ಕೇಳ ಮಗನ. ಆಕಾಶದಿಂದ ದರಗಿಳಿದ ರಂಬೆ.
ಎಲ್ಲದಾಳ ಕೆರಂಬೆ ಕಾಣವಲ್ಲಕ್ಕಿ ತಂಡ ಎಲ್ಲ ಸಿಕ್ಕೊಂಡಾಳ ಅನ್ನಕ್ಕೆ. ರಂಬೆ ಎಲ್ಲಿದ್ದೆ ನಿಮ್ಮ ಊರ್ ಪುಬ್ಬಲಿ? ನೀನ್ ಹಿಡ್ದಾರ, ನೀನ್ ಹಿಡಿದ
ಓಯ್, ಏನ್ ಮಾಡ್ಬೇಕು ಮಾಡಿದ್ದೆ?
ಆಯರು ಕೊಡ್ತಾನ. ಹಾ ಹಾ,
ಹೌದನ? ಬಿದೆ ಬಿದೆ ಬಾತ ರೂಮಲ್ಲಿ ಲವಲ್ಲಿ ಬಿದೆ
ಕ್ಯಾ ಮತ್ತೆ ಯಲ್ಲೇಶ್ ಕುಮಾರ್ ಜೋರದ ಚಪ್ಪಾಳೆ. ತಂಡ ಮಬ್ಬ ಆದ್ರಪ್ಪ ಅವರು.
ಬಿದೆ ಬಿದೆ ಬಾತ ರೂಮಲ್ಲಿ ಲವಲ್ಲಿ ಬಿದೆ.
ಓ ಕ್ಯಾ ಮಸ್ತ್ ಹೈ ಯಲ್ಲೇಶ್ ಕುಮಾರ್, ಜೋರದ ಚಪ್ಪಾಳೆ. ಯಾರು ಹೊಡಿದಿಲ್ಲ ನಿಮ್ಮ ಮನೆದವ್ರ ನನಗಿತ್ತು.
ಹೊಡೆದ ಬಿಡ ಮಗನ, ಅಂತೂ ಹೊಡಿಸೇ ಬಿಟ್ಟೆ. ಬಿದೆ ಬಿದೆ ಬಾತ ರೂಮಲ್ಲಿ ಲವಲ್ಲಿ ಬಿದೆ.
ಚಂದ ಬಿದ್ದಿ ಯಪ್ಪ, ಲವಲ್ ಬಿದ್ದೆ ಓಕೆ, ಬಾತ್ರೂಮ್ನ ಬಗ್ಗಾಕ್ ಬಿದ್ದಿದ್ದಾನ.
ಲಾ ಮಗನ, ಇಷ್ಟೆಲ್ಲ ಮಾತಾಡ್ತಿ, ಒಂದ್ ಜಾನಪದ ಹಾಡ್ತಿ ಕೇಳ್ತೇನೆ?
ಹಾ ಓ
ಕೇಳ್ತಿ ಜಾನಪದ? ಉಟ್ಟ ಸೀರಿಲೆ ಉರುಳ ಹಾಕೋಲೇನ.
ಅಯ್ಯಯ್ಯ ಯಲ್ಲೇಶ್ ಕುಮಾರ, ನೀ ಊರ್ಲ ಕೂತ ನನ್ ಮತ್ತೆ ಹೇಳ್ಬೇಕಿತ್ತಲ್ಲ.
ಯಾಕೋ ಏನ್ ಮಾಡ್ತಿದ್ದು? ಏನ್ ಮಾಡ್ತಿದ್ದೆ?
ಏನ್ ಮಾಡ್ತೀನಿ ಅಂದ್ರೆ ಕೇಳ್ತೀಯ?
ಹ್ಮ್
ಲಕ್ಷ್ಮಿ ಹೊಡ್ಲಿ ಕೊಡ್ತೀನಿ.
ಅಲ್ಲ ಮಗನ, ಹಾಡು ನೀ ಹಾಡು ನೋಡೋಣ.
ನಾರಿ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್.
ಹಾ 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 ಓ, ವಿಷ್ಣುವರ್ಧನ್ ಅಂದ ತಕ್ಷಣ ಒಂದು ನೆನಪಿಗೆ ಗೊತ್ತು. ನಾ ಹೆಂಗ ವಿಷ್ಣುವರ್ಧನ್ ಡೈಲಾಗ್ ಹೇಳ್ತೀನಲ್ಲ ಹಂಗೆ ಹೇಳಕ್ ಬರ್ತೈತಿ?
ಹಾ ಹಾ ಹೇಳ್ತೀನಿ.
ಹೇಳ್ತಿ?
ಹಾ,
ವಿಷ್ಣುವರ್ಧನ್ ಅವರು ಅಭಿನಯ ಮಾಡಿದಂಥ ಸಿನಿಮಾ ಹೆಸರು ಕದಂಬ.
ಯಾಕಂಬ
ಲೈಟ್ ಕಾಂಬ ಮಗನ, ಕದಂಬ ಕದಂಬ.
ಎಲ್ಲೈತಿ? ಓಕೆ
ಈಗ ವಿಷ್ಣುವರ್ಧನ್ ಅವ್ರು ಹೆಂಗ್ ಡೈಲಾಗ್ ಹೇಳ್ಯಾರ ಹಂಗ ನಾ ಹೇಳ್ತನು, ನಾ ಹೇಳ್ದಂಗೆ ನೀ ಹೇಳ್ಬೇಕು.
ಓಕೆ ಓಕೆ, ನೀ ಹೇಳ್ದಾಗ ನಾ ಹೇಳ್ಬೇಕಾ?
ಹೇಳ್ತೀರ? ಎಸ್.
ಓಕೆ.
ಈ ಕೈ
ನಿಂದ
ಅದು ಗೊತ್ತೈತೆ ಮಗನ, ಡೈಲಾಗ್ ಡೈಲಾಗ್ ಹೇಳ.
ಹಾ ಎಡಗೈ.
ಈ ಕೈ ಏ ಮಗನ, ಅದು ಗೊತ್ತೈತೆ, ಡೈಲಾಗ್ ಹೇಳ ಮಗನ.
ಹಾ
ಈ ಕೈ ಕರ್ನಾಟಕದ ಆಸ್ತಿ.
ಹಾ, ಈಚೆ ಕಡೆ ಮಹಾರಾಷ್ಟ್ರದನು.
ಅಹ ಮಗನ ಹೋಗ್ಬಿಡು, ಹಾಡು ಹಾಡು.
ಹಾ ಹಾ
ವಿಷ್ಣುವರ್ಧನ್ ಅವ್ರದ್ದು ಯಾವ ಸಿನಿಮಾದ ಹಾಡ್ತಿ?
ನಾ ಬರ್ದ ಕಾದಂಬರಿ.
ಹ್ಞೂ ಏ ಮಗನ, ಅದು ವಿಷ್ಣುವರ್ಧನ್ ಅವ್ರದ್ದು ನೀ ಬರೆದ ಕಾದಂಬರಿ.
ಹಾ ನಾ ಬರ್ದ ಕಾದಂಬರಿ ಇದು.
ಹ್ಞೂ ಅಲ್ಲ ಅಲ್ಲ, ನೀ ಬರೆದ ಕಾದಂಬರಿ.
ಈ ಕಡೆ ಹೊಳ್ರಿ, ಈಗ ಹೇಳಿನ್ರಿ, ನಾನ ಬರ್ದ ಕಾದಂಬರಿ.
ಹ್ಞೂ ನೀ ಬರೆದ ಕಾದಂಬರಿ. ಹಾಡಪ್ಪ ಹಾಡು. ಯಾಕ ಅಲ್ಯಾಕೆ ಹೊಂಟಿ?
ಜಿಗದಾಡ್ಬೇಕ ಹಾಡು ಹಂಗ ಐತದ, ಭಾರಿ ಐತದ.
ಹಾಂ ಹಾಂ ಹೌದನ?
ನಾನು ನಾನು ಬರ್ತೇನೆ ಇದು.
ಏ ಏ ಹಾಡು ಹಾಡು ಹಾಡು.
ಎಲ್ಲಾರು ಕಮಿಟವ್ರು ಎಲ್ಲಾದ್ರು
ಇಲ್ಲಿ ಅಲ್ಲಿ ಇಲ್ಲಿ ಕೂತಾರ ತಗೋ.
ಒಟ್ಟು ಅಲ್ಲಿ ಇಲ್ಲಿ ಕುಂತ್ರ ಭಾಳ ಖುಷಿ ಆಯ್ತು.
ಹಾಂ ಯಾಕ?
ಮರಬ ಗ್ರಾಮಕ್ಕೆ ಇಂಥ ಸ್ಟೇಜ್ ಕೊಟ್ಟಾರಲ್ಲ ನಮ್ಮ ಕರೆಸಿ ಇಂಥ ಹಾಡ.
ಹಾಂ ಅಲ್ಲೇ ನೋಡ, ಹಿಂದೆ ಕೂತ ನೋಡಲ್ಲಿ. ಬರೀ ಹುಡುಗಿಯರ ಜೋಡಿನ ಮಾತು ನೋಡೋಣ ಮೀರಿ ಅನ್ನೋದು ನೋಡಿ. ಈ ಕಡೆ ಲಕ್ಷ್ಯ ನೋಡೋದ.
ಗಂಡ ಮಕ್ಳ ಜೊತೆ ಮಾತಾಡ್ಲ, ಗಂಡ ಮಕ್ಳು ಗಂಡ ಸತ್ತ ನಿನಗ ಕುದುರೆ ಚಟ್ಟ ಬಾ ಒಳಗೆ ತೆಗಿತಾನ. ಈಗ ನೋಡು ಮುಜಿತಕ್ಕ. ಹಾ ಭಾಳ ಖುಷಿ ಆಯ್ತು.
ಹಾಂ
ನಮ್ಮ ತಂಡದ ಮಾಲೀಕರು ನಾಯಕರು ಅವರು ಇಂಥ ಖರೀದಿ ಅವ್ರ ಟೀಮ್ನಾಗ ಅವಕಾಶ ಕೊಟ್ಟಾರು, ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು.
ಹಾಂ ಹೌದು. ಹಾಂ ಹಾಂ ಹಾಂ
ಲಕ್ಷ್ಮವ್ವ ಮೇರ ಹಾಡ ಸುನ ವೈಷ್ಣವಕ್ಕ ನಾನು ಹಾಡಕ್ಕೆ ಯಶೋದ ಈ ಕಡೆ ಚೂಡು ಚೂಡು. ಇವರು ಮಾಲಕರು ಏನದರು?
ಏ ಸೌಂಡ್ ಆಪ್ರೇಟರ್ ಸೈಯದ್ ಅಂತದಾನ ಇವ್ರ ತಮ್ಮ ಅವ.
ಹಾ ಆಪ್ರೇಟರ್
ಹಾಂ ಇಲ್ಲಿ ಕೂತ ನೋಡ.
ಅವ್ರ ತಮ್ಮನ.
ಹಾಂ
ನೀ ಏನ್ ಮಾಡು ಬಾಬಾ, ಕೈ ಕೆಲಸ ಕೊಡು.
ಹಾಂ ಏನು ಆ ಮಗನ ಅದ ಏನದ
ಕೈ ಕೆಲಸ ಏರ್ಸೋದು ಇಳಿಸೋದು
ಹಿಂಗೆ ಹೇಳುವ ಮಗನ, ಕೈ ಕೆಲಸ ಅಂದ್ರೆ ಅರ್ಥ ಬೇರೆ ಆಕೈತೆ ಮಗನ.
ನೀನ್ ತಿಳ್ಕೊಂಡ್ರೆ ಅರ್ಥ ಬೇರೆ.
ಅಲ್ಲ ಮಗನ.
ಕೈ ಕೆಲಸ ಕೊಡು ಬಾಬಾ.
ಹಾಂ
ನೀನು ಏನಾರ ಒಂದು ಕೈ ನುಸಾಕದ ಬಾಜುಕ್ ರಾಜು ಅನ್ನೋದನ್ನ ಅವಂಗೂ ಹೇಳು.
ಹಾಂ
ಹಾ ಹಿಂಗ್ ಹಿಂಗ್ ಮಾಡು ನೀವು ಎರಡು ಕೈಲಿ. ಅವೇನು ಸರ್
ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ ಗ್ಯಾಸಿನ ಸ್ಟ್ಯಾಂಡು ಸಿಗುತ್ತಾವ್ರಿ, ಹೊಸಾವ್ ಸಿಗುತ್ತಾವ್ರಿ ನಮ್ಮಲ್ಲಿ.
ನಮ್ಮ ಕಡೆ ಹೊಸ ಸಿಗ್ತಾವ. ನಿಮ್ ತೂತಿನ ಏನ್ರ ಸಿಕ್ಕೊಂಡಿದ್ರೆ ಹೇಳ್ರಿ, ಒಳ ಕೈಯಾಗ ತೆಗಿತೀವಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇವ್ರನ್ನ ಒಂದು ವ್ಯಾಪಾರ ಮಾಡ್ತಾನೆ ಗೊತ್ತಿತ್ತನ.
ಯಾವುದು?
ಇವತ್ತೇನು ಸೌಂಡ್ ಮಾರಕ್ಕ ಅದಲ್ಲ ಮೇರಾ ಸೌಂಡ್ ಸೊಸಾಲಟಿ.
ಹಾಂ ಹಾಂ
ಇವ್ರ ರಾತ್ರಿ ಏನು ಕೆಲಸ ಮುಗ್ತೈತಿ, ಮುಂಜಾನೆ ಡ್ಯೂಟಿ ಬೇರೆ ಅವ್ರದ್ದು.
ಯಾವ್ದ?
ಅರೆ ಕೂದ್ಲಾರಿ, ಅರೆ ಪೀಡ್ಲಾರಿ, ಸೂಜಿ ಹಲಿಗೆ ಡಬ್ಲ ಪ್ಲಾಸ್ಟಿಕ್ ತಗಡಾರಿ. ಇವ್ರು ಅಂತಂಬ್ರ ಬೇರೆ ಡ್ಯೂಟಿ ಇವ್ರು.
ಹೌದಾ?
ಬಾಬಾ ಕೈ ಕೆಲಸ ಕೊಡು ಬಾಬಾ.
ಹಾಂ ಹಾಂ
ನೀ ಭೇಟಿದ ನಾ ಭೇಟಿದ ನೀ ಭೇಟಿದ ಭೇಟಿದ ಆಯ್ತು ಆಯ್ತು ಆಯ್ತು.
ಏಯ್, ಎಷ್ಟೊತ್ತದ ಮೀಟುದು?
ತಿಂಡಿ ಬುರಿ ಮಠ.
ಅಲ್ಲ ಮಗನ, ಇಲ್ ಬಾ, ನಾಳೆ ಹತ್ತು ಗಂಟೆ ಸಾಲಿ ಬಾ ಮಗನ, ಸಾಲಾಗ ಇನ್ಸ್ಪೆಕ್ಷನ್ ಐತಿ.
ಇನ್ಸ್ಪೆಕ್ಟ್ರ.
ಏ ಅಲ್ಲೋ, ಸಾಲಿ ಚೆಕ್ ಮಾಡಕ್ ಬರ್ತಾರ.
ಯಾಕ?
ನಾ ಹೆಂಗ್ ಕಲ್ಸೀನಿ, ನೀ ಹೆಂಗ್ ಕಲ್ತಿ ಅನ್ನೋದು.
ಓ, ನೀ ಹೆಂಗ್ ಕಲ್ಸಿ ನಾ ಹೆಂಗ್ ಕಲ್ತು ಚೆಕ್ ಮಾಡಕ್ ಬರ್ತಾರ.
ಹಾ, ಅವರು ಎಮ್ ಎ, ಏಯ್ ಡಿಗ್ರಿ.
ಮತ್ತ ಅವ್ರ ಕಲ್ತಾರ? ಎಮ್ ಹಾಲಿನ ಡಿಗ್ರಿ.
ಏ ಅಲ್ಲ ಮಗನ, ಉನ್ನತ ಪದವಿ.
ಓ, ಅಡವಳಗೆ ಎಮ್ಗಳು ಹತ್ತಿರ್ತಾರ ಉಣ್ಣೆದು.
ಏ ಉಣ್ಣ ಅಲ್ಲ ಮಗನ, ಉನ್ನತ ಪದವಿ.
ಓಕೆ.
ಆ, ಮಗನ.
ಎಲ್ಲಿ ಮೇಲೆ ಎಲ್ಲಿ ಚುಮ್ನೆ ಎಲ್ಲಿ?
ಹಾ ನಡಿ ಮಗನ. ಓಕೆ, ಏ ಬೇಡಗಪ್ಪ ಅಂದಿ. ಓಕೆ, ಧನ್ಯವಾದಗಳು. ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ.